ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲಕ್ಷ್ಮಣ್. ನೀವು ನೋಡ್ತಿದ್ದೀರಾ Lakshman Tech in Kannada YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಯಾರಿಗೆಲ್ಲ gruhalakshmi yojane ಆಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆಯ ಒಂದು ಅಮೌಂಟ್ ಅನ್ನೋದು ಯಾರಿಗೆಲ್ಲ ಬಂದಿಲ್ಲ, ಸೊ ಅಂಥವ್ರಿಗೋಸ್ಕರ ಈ ಒಂದು ವಿಡಿಯೋ ತಪ್ಪದೇ ನೋಡಿ. ಯಾಕೆ ನಮಗೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿದ್ರೂ ನಮಗೆ ನಮಗೆ ಇನ್ನೂ ಅಮೌಂಟ್ ಅನ್ನೋದು ಇನ್ನೂ ನಮ್ಮ ಖಾತೆಗೆ ಬಂದಿಲ್ಲ, ಯಾವ ಕಾರಣಗಳಿಗೋಸ್ಕರ ಬಂದಿಲ್ಲ, ಹಾಗಾದರೆ ನಾವು ಏನು ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ. ನೀವು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಒಂದು ಬೆಲ್ ಐಕನ್ನ ಒತ್ತಿ. ಇದರಿಂದ ನಾನು ಮಾಡುವ ಎಲ್ಲ ಒಂದು ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ. ಫಸ್ಟು ನಮ್ಮ ಗೃಹಲಕ್ಷ್ಮಿ ಯೋಜನೆಗಾಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆಯ ಒಂದು ಯೋಜನೆಗಾಗಿರ್ಬೋದು ಕೆಲವೊಂದು ಕಂಡೀಷನ್ಸ್ ಇದ್ದಾವೆ. ಸೊ ಆ ಒಂದು ಕಂಡೀಷನ್ಸ್ ಏನಪ್ಪ ಅಂತಂದರೆ, ನಿಮ್ಮ ಒಂದು ಪಡಿತರ ಚೀಟಿಯಲ್ಲಿರುವ ಒಂದು ಸದಸ್ಯರು, ಓಕೆನಾ, ಎಷ್ಟು ಜನ ಇದ್ದಾರೋ ಸೊ ಅಷ್ಟೂ ಜನನು ಪಡಿತರ ಚೀಟಿಯಲ್ಲಿರುವ ಒಂದು ಸದಸ್ಯರ ಒಂದು ಕೆ ವೈ ಸಿ ಅನ್ನೋದು ಕಂಪಲ್ಸರಿ, ಓಕೆನಾ. ಒಂದು ವೇಳೆ ಒಬ್ಬರದ್ದು ಕೆ ವೈ ಸಿ ಆಗಿಲ್ಲ ಅಂತಂದರೂ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಅಮೌಂಟ್ ಅನ್ನೋದು ಬರಲ್ಲ, ಸೊ ತಡೆ ಹಿಡಿಯಲಾಗುತ್ತದೆ. ಸೊ ಅದರಿಂದ ನಾವೇನು ಮಾಡಬೇಕಪ್ಪ ಅಂತಂದರೆ, ಹತ್ತಿರದಲ್ಲಿರುವ ಒಂದು ಪಡಿತರ ಒಂದು ಪಡಿತರ ರೇಷನ್ ಕೊಡ್ತಾರಲ್ಲ ನಿಮ್ಮ ಒಂದು ನ್ಯಾಯಬೆಲೆ ಅಂಗಡಿಗೆ, ಸೊ ಅಲ್ಲಿ ಕೊಡೋ ಅಲ್ಲಿಗೆ ಹೋಗ್ಬಿಟ್ಟು ಸರ್ ಈ ಥರ ನಮ್ಮದು ಕೆ ವೈ ಸಿ ಆಗಿದೆಯಾ ಇಲ್ವಾ ಅಂತ ಅಲ್ಲಿ ಕೇಳಿದ್ರೆಗನ ಅವರು ಹೇಳ್ತಾರೆ. ಒಂದು ವೇಳೆ ಅವ್ರ ಹತ್ರ ನಿಮಗೆ ಇನ್ಫಾರ್ಮೇಷನ್ ಸಿಗಲಿಲ್ಲ ಅಂತಂದರೆ ಹತ್ತಿರದ ಒಂದು ಸೈಬರ್ ಹತ್ರ ಹೋಗಿದ್ದೀರಾ ಅಂತಂದರೆ ನಿಮಗೆ ಎಲ್ಲಿರ್ತದೋ ಸೈಬರ್ ಆಗಿರ್ಬೋದು, ಗ್ರಾಮ ಒನ್ ಅಥವಾ ಕರ್ನಾಟಕ ಒನ್, ಸೊ ಈ ಥರ ಇರ್ತದಲ್ಲ, ಸೊ ಅಂಥ ಒಂದು ಸೆಂಟರ್ಗಳಿಗೆ ಹೋಗ್ಬಿಟ್ಟು ಸೊ ಕೇಳಿದಾಗ ನಮ್ಮದು ration card K Y C ಮಾಡಿಕೊಡಿ ಅಂತಂದ್ರೆಗನ ಅವರು ಮಾಡಿಕೊಡ್ತಾರೆ ಅಂತ. ಮುಖ್ಯವಾಗಿ ಏನಪ್ಪ ಅಂತಂದರೆ, ಯಾರು ಮನೆಯ ಸದಸ್ಯರಿರ್ತಾರೋ ಸೊ ಅವ್ರದ್ದು ಅನ್ನೋದು ಮಸ್ಟ್ ಆ್ಯಂಡ್ should ಆಗಿರ್ತದೆ. ಸೊ ಅದಕ್ಕೋಸ್ಕರನೇ ಗೌರ್ಮೆಂಟ್ ಅನ್ನೋದು ಈ ತಿಂಗಳ ಇಪ್ಪತ್ತನೇ ತಾರೀಕುವರೆಗೂ ಟೈಮ್ ಕೊಟ್ಟಿದ್ದಾರೆ. ಸೊ ಇಪ್ಪತ್ತನೇ ತಾರೀಕು ಒಳಗಡೆ ನಾವೇನು ಮಾಡ್ಕೋಬೇಕು, ಪಡಿತರ ಚೀಟಿಯ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡ್ಕೋಬೇಕಾಗಿರ್ತದೆ. ಸೊ ಇಷ್ಟು. ನೆಕ್ಸ್ಟ್ ಎರಡನೇ ಮಾಹಿತಿ ಏನಪ್ಪ ಅಂತಂದರೆ, ನಿಮಗೆ ಎಲ್ಲರಿಗೂ ನಿಮ್ಮ ಒಂದು ಯಾರು ಅರ್ಜಿ ಸಲ್ಲಿಸಿರ್ತಾರೋ ಅವರ ಒಂದು ಅರ್ಜಿ ಸಲ್ಲಿಸಿರುವವರು ಬ್ಯಾಂಕ್ ಅಕೌಂಟ್ ಅನ್ನೋದು ಆ್ಯಕ್ಟಿವ್ ಆಗಿರಬೇಕು, ಓಕೆನಾ, ಟ್ರಾನ್ಸಾಕ್ಷನ್ಸ್ ನಡೀತಾ ಇರಬೇಕು, ಅಂದರೆ ನಡೆದಿರಬೇಕು ಅಂತ. ಸೊ ಅದೇ ರೀತಿ ಅವರ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಅನ್ನೋದು ಲಿಂಕ್ ಆಗಿರಬೇಕು. ಒಂದು ವೇಳೆ ಆಧಾರ್ ಕಾರ್ಡ್ ಅನ್ನೋದು ಲಿಂಕ್ ಆಗಿಲ್ಲ ಅಂತಂದರೆ ನಿಮಗೆ ಡೈರೆಕ್ಟ್ ಅಮೌಂಟ್ ಅನ್ನೋದು ಬರೋದಿಲ್ಲ. ಡಿ ಬಿ ಟಿ ಮೂಲಕ ಅವರು ಏನು ಮಾಡ್ತಾರೆ, ಅಮೌಂಟ್ ಅನ್ನೋದು ಹಾಕ್ತಾರೆ. ಸೊ ನೀವು ಮಸ್ಟ್ ಆ್ಯಂಡ್ should ಈ ಒಂದು ಎರಡೂ ಕೆಲಸಗಳನ್ನು ಮಾಡಿದಿರಿ ಅಂತಂದರೆ ನಿಮಗೆ ಒಂದು ಟೂ ತ್ರೀ ಡೇಸಲ್ಲಿ ನಿಮಗೇನಾಗುತ್ತೆ ಅಂತಂದರೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಒಂದು ಅಮೌಂಟ್ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆಯ ಒಂದು ಅಮೌಂಟ್ ಆಗಿರ್ಬೋದು, ಆ ಒಂದು ಅಮೌಂಟ್ ಅನ್ನೋದು ಬರುತ್ತೆ. ಒಂದು ವೇಳೆ ಸರ್ ನಾವು ಏನು ಮಾಡಿದ್ದೀವಿ, ನಾವು ಕರೆಕ್ಟಾಗಿ ಕೆ ವೈ ಸಿ ಮಾಡ್ಕೊಂಡಿದ್ವಿ, ಅದೇ ರೀತಿ ಅಕೌಂಟ್ ನಂಬರ್ಗೆ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿದ್ದೀವಿ ಅಂತಂದರೆ ನಮಗಿನ್ನೂ ಬಂದಿಲ್ಲ ಅಂದರೆ ಏನು ಮಾಡಬೇಕಪ್ಪ ಅಂತಂದರೆ, ಅವರು ಇನ್ನೊಂದು ಸಲ ಏನು ಮಾಡಬೇಕಪ್ಪ ಅಂತಂದರೆ ಗೃಹಲಕ್ಷ್ಮಿ ಯೋಜನೆಗೆ ರೀ ಅಪ್ಲಿಕೇಶನ್ ಆಗಬೇಕಾಗುತ್ತೆ, ಮನ್ ಮತ್ತು ಅಪ್ಲಿಕೇಶನ್ನ ಫಿಲ್ ಮಾಡಿ ಮಾಡಬೇಕಾಗತ್ತೆ. ಸೊ ಅದು ಆದ ಒಂದು ಕೆಲವೇ ದಿನಗಳಲ್ಲಿ ನಿಮಗೆ ನಿಮ್ಮ ಒಂದು ಅಕೌಂಟಿಗೆ ಗೃಹಲಕ್ಷ್ಮಿ ಯೋಜನೆಯ ಒಂದು ಅಮೌಂಟು ಮತ್ತು ಅನ್ನ ಅನ್ನಭಾಗ್ಯ ಯೋಜನೆಯ ಒಂದು ಅಮೌಂಟ್ ಅನ್ನೋದು ಬಂದು ತಲುಪತ್ತೆ. ಸೊ ಇಷ್ಟು ಇವತ್ತಿನ ಮಾಹಿತಿ. ಇವತ್ತಿನ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Jai Hind.